ನಿಮ್ಮೆಲ್ಲರಿಗೂ ಈ ನಾಡು ಕಂಡಂಥ ದಾಸ ಸಾಹಿತ್ಯದ ನಕ್ಷತ್ರಗಳಲ್ಲಿ ಒಬ್ಬರಾಗಿರುವಂಥ, ಭಕ್ತಿಯ ಮೂಲಕವಾಗಿ ಸಮಾಜದಲ್ಲಿ ನಡೆಯುವಂಥ ಶೋಷಣೆಯ ವಿರುದ್ಧ, ಜಾತಿ ಪದ್ಧತಿ ವಿರುದ್ಧ ಹೋರಾಟವನ್ನು ಮಾಡಿದಂಥ ಒಬ್ಬ ಧೀಮಂತ ನಾಯಕ ಭಕ್ತ ಕನಕದಾಸರ ಜಯಂತಿಯ ಆರ್ಥಿಕ ಶುಭಾಶಯಗಳನ್ನ ತಮ್ಮೆಲ್ಲರಿಗೂ ಕೂಡ ಸಲ್ಲಿಸುತ್ತಾ, ಈಗಾಗಲೇ ತಾವೆಲ್ಲರೂ ಕೂಡ ಮಾತಾಡಿದ್ರಿ, ಭಕ್ತ ಕನಕದಾಸರು ಬಾಡ ಗ್ರಾಮದಲ್ಲಿ ಜನಿಸ್ತಾರೆ. ಸುಮಾರು ನೂರು ವರ್ಷಗಳ ಕಾಲ ಬದುಕಿ ಬಾಳದಂಥ ಒಬ್ಬ ಮಹಾನ್ ಪುರುಷ ಅಂತೇಳಿ ಅನೇಕ ವಿದ್ಯಾರ್ಥಿಗಳು ತಮ್ಮ ಭಾಷಣದ ಮೂಲಕ ಅವರ ಪರಿಚಯವನ್ನು ಮಾಡಿದ್ದೀರಿ. ಕನಕದಾಸ ಎಂದರೆ ಅದೊಂದು ಶಕ್ತಿ, ಕನಕದಾಸ ಎಂದರೆ ಅದು ಒಂದು ಭಕ್ತಿ, ಕನಕದಾಸ ಎಂದರೆ ಅದು ಒಂದು ಜೀವನ.
ಅಲ್ಲಾಡಿಸ್ಬೇಡ.
ಅಂದಿನ ಕಾಲದಲ್ಲಿ ಶೋಷಣೆಯ ವಿರುದ್ಧ ಹೋರಾಟ ಮಾಡಿದಂಥ ನಮ್ಮ ನಾಡಿನ ಬಹುದೊಡ್ಡ ಧ್ವನಿ, ಅಂತಹ ಒಬ್ಬ ಮಹಾನ್ ಪುರುಷರ ದಿನಾಚರಣೆಯನ್ನ ಆಚರಣೆ ಮಾಡುವುದು ಅತ್ಯಂತ ಸಂತೋಷ ಮತ್ತು ಖುಷಿಯ ವಿಚಾರ. ಕನಕದಾಸ ಎಷ್ಟು ಶ್ರೇಷ್ಠರು, ಅವತ್ತಿನ ಕಾಲದಲ್ಲಿ ಕೀರ್ತನೆಗಳ ಮೂಲಕ ಸಮಾಜವನ್ನು ತಿದ್ದುವಂತ ಕಾಯಕವನ್ನ ಮಾಡಿದಂಥ ಒಬ್ಬ ವ್ಯಕ್ತಿ. ವ್ಯಾಸರಾಯರಿಗೆ ಅತ್ಯಂತ ಪ್ರೀತಿಯ ಶಿಷ್ಯರಾಗಿ ಅವರೆಲ್ಲ ವಿದ್ಯಾರ್ಥಿಗಳಿಗೆ, ಶಿಷ್ಯರಿಗೆ ಬಾಳೆಹಣ್ಣನ್ನು ಕೊಡ್ತಾರೆ.
ಎಷ್ಟು ಮಾಡ್ತಿ?
ಈ ಬಾಳೆಹಣ್ಣು ತೆಗೆದುಕೊಂಡೋಗಿ ಯಾರೂ ನೋಡದ ಜಾಗದಲ್ಲಿ ನೀವು ಆ ಬಾಳೆಹಣ್ಣನ್ನು ತಿನ್ನಬೇಕು ಅಂತ ಹೇಳ್ತಾರೆ. ಮಾತಾಡಬಾರ್ದು, ನಾನು ಮಾತು ಕೇಳಿಸ್ಕೊಳ್ಳಿ. ಯಾರು ಇಲ್ಲದ ಜಾಗದಲ್ಲಿ ಬಾಳೆಹಣ್ಣು ತಿನ್ಬೇಕು ಕೊಟ್ಟರು, ಎಲ್ಲರೂ ತಗೊಂಡು ಹೋದ್ರು. ಒಬ್ಬನು ಕದ್ದು ಮೂಲೆಯಾಗಿ ಕುಂತ್ಕೊಂಡು ತಿಂದ, ಒಬ್ಬನು ಚದರ ಫುಲ್ಲು ಉಚ್ಕೊಂಡು ತಿಂದ, ಒಬ್ಬನು ಮನೆ ಬಾಗಿಲು ಹಾಕೊಂಡು ತಿಂದ, ಹಿಂಗೆಲ್ಲ ಆಯ್ತು. ಮರುದಿನ ಎಲ್ಲ ವಾಪಸ್ ಬಂದಾಗ ಕನಕದಾಸರು ಬಂದು ಬಾಳೆಹಣ್ಣನ್ನು ವಾಪಸ್ ಕೊಟ್ರಂತ. ಯಾಕೋ kanaka ಇವರೆಲ್ಲ ತಿಂದಿದ್ದಾರೆ, ನೀನ್ ಯಾಕೆ ತಿಂದಿಲ್ಲ? ಏ ನಾನು ಹಂಗೆ ತಿಂದೆ ಹಿಂಗೆ ತಿಂದೆ, ಯಾರೂ ನೋಡಿಲ್ಲ ನಾನು ತಿನ್ನೋದನ್ನ ಅಂತ ಹೇಳಿದ್ರಂತೆ. ಕನಕದಾಸರಂದ್ರಂತೆ, ಸ್ವಾಮಿ ದೇವರಿಲ್ಲ ಜಾಗ ಐತ್ಯಾ, ಯಾರು ನೋಡಿಲ್ಲ ಅಂದ್ರೆ ಅವನೊಬ್ಬನಾದ್ರೂ ನೋಡಿರ್ತಾನಲ್ಲ, ಅದಕ್ಕೆ ದೇವರಿಲ್ಲದ ಜಾಗ ಯಾವುದೂ ಇಲ್ಲ, ಯಾರು ನೋಡ್ಲಾರ್ದಂಗೆ ತಿನ್ನಕ್ ಆಗೋದಿಲ್ಲ, ಅದಕ್ಕೆ ವಾಪಸ್ ತಂದೇನೆ ಅಂತ ಹೇಳಿದ್ರಂತೆ. ಅಂಥ ಒಬ್ಬ ಶ್ರೇಷ್ಠ ವ್ಯಕ್ತಿಯವರು ಕನಕದಾಸ್. ಒಂದ್ಸಲ ಅವ್ರ ಮನೆಯೊಳಗ ಏನು ಈ ಉತ್ತರ ಕರ್ನಾಟಕ ಭಾಗದವಲ್ಲ ರೊಟ್ಟಿ ಮಾಡ್ತಿದ್ರಂತ. ರೊಟ್ಟಿ ಮಾಡುವಂಥ ಸಂದರ್ಭದಲ್ಲಿ ರೊಟ್ಟಿ ಮಾಡುವಂಥ ಸಂದರ್ಭದಲ್ಲಿ ಆ ಅಡಿಗೆ ಕೋಣೆ ಒಳಗ ನಾಯಿ ಬಂದ್ಬಿಡುತ್ತೆ. ನಾಯಿ ಬಂದು ರೊಟ್ಟಿ ತಗೊಂಡು ಓಡೋಗ್ಬಿಡುತ್ತೆ. ರೊಟ್ಟಿ ತಗೊಂಡು ಓಡೋಗ್ಬಿಟ್ರೆ ಇವ್ರು ನೋಡಿ ಅದರಿಂದ ಓಡಕ್ ಶುರು ಮಾಡ್ತಾರೆ. ಅದರಿಂದ ಓಡಾಕ್ ಶುರು ಮಾಡಿದ್ರೆ ಅವ್ರು ಅದು ನಾಯಿ ಏನ್ ಅನ್ಕಂತೈತಿ, ಯಾರೋ ನನ್ನಿಂದ ಓಡಿ ಬರಕತ್ತಾರ, ಎಲ್ಲಿ ನಮಗ ಒಡೆದು ಬಿಡ್ತಾನ ಏನೈತ ಅಂತ ಅದು ಜೋರಾಗಿ ಓಡೋದು, ಇವ್ರು ಜೋರಾಗಿ ಓಡೋದು, ನಿಲ್ಲು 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 ಎಷ್ಟಂತ ಓಡತ್ತದು, ಓಡಿ ಓಡಿ ಸಾಕಾಗಿ ನಿಂತಂತ. ಅಯ್ಯೋ ನನ್ನಪ್ಪ, ಯಾಕೆ ಒಣ ರೊಟ್ಟಿ ತಗೊಂಡ್ ಓಡಾಕತ್ತಿ? ಒಣ ರೊಟ್ಟಿ ತಿಂದ್ರೆ ರುಚಿ ಹತ್ತಂಗಿಲ್ಲ, ಅದಕ್ಕೊಂದು ಕಣ್ಣಿ ಬೆಲ್ಲ ತಂದಿನಿ, ಈ ಬೆಲ್ಲ ತಗೊಂಡ್ ಅದ್ರಾಗ ತಿನ್ನು ಅಂತ ಕೊಡಾಕ್ ಹೋಗಿದ್ದಂತ. ನಾವು ನೀವಾಗಿದ್ರೆ ಒಂದು ಕೋಲ್ ತಗೊಂಡು ಒಡೆದು ಬಿಡ್ತಿದ್ವಿ ನಾಯಿಗೆ, ಹೌದಲ್ಲ? ಆದ್ರೆ ಅವ್ರು ಹಂಗ್ ಮಾಡ್ಲಿಲ್ಲ, ಪ್ರೀತಿಯನ್ನ ತೋರಿದ್ರು. ಕ್ಷಣ ಮಾತ್ರದಲ್ಲಿ ಆ ನಾಯಿ ಮಾಯ ಆಗ್ಬಿಡುತ್ತ. ಅವಾಗ ಗೊತ್ತಾಗದ ಸಾಕ್ಷಾತ್ ಆದಿಕೇಶವರಾಯನೇ ನಮ್ಮ ಮನೆಗೆ ಬಂದು ರೊಟ್ಟಿಯನ್ನ ತಿಂದು ಹೋದ. ಆತ ಆತ ಅವರ ಒಂದು ಭಕ್ತಿಗೆ ಮೆಚ್ಚಿ ಅನ್ನುವಂಥದ್ದು. ಅಂದ್ರೆ ಅಷ್ಟೊಂದು ಶ್ರೇಷ್ಠವಾಗಿರ್ತಕ್ಕಂಥ ಆ ಒಂದು ಪರಂಪರೆ ಅವ್ರದ್ದು. ಕನಕದಾಸರನ್ನ ಎಲ್ಲರೂ ಸೇರಿರ್ಬೇಕಾದ್ರೆ ಯಾರ್ಯಾರು ಸ್ವರ್ಗಕ್ಕೆ ಹೋಕ್ಕಿರಪ್ಪ ಅಂತ ಕೇಳಿದ್ರೆ, ನಾನು ಸ್ವರ್ಗಕ್ಕೆ ಹೋಕ್ಕಿನಿ ಗುರುಗಳೇ, ನಾನು ಸ್ವರ್ಗಕ್ಕೆ ಹೋಕ್ಕಿನಿ, ನಾ ದೊಡ್ಡ ಸಾಧನೆ ಮಾಡೀನಿ ಅಂತ ಎಲ್ಲರೂ ಹೇಳೋರಂತ. ಎಲ್ಲರೂ ಹೇಳಿದಾಗ ಗುರುಗಳಂದ್ರಂತೆ, kanaka ನಾನೇನಾದ್ರೂ ಸ್ವರ್ಗಕ್ಕೆ ಸ್ವರ್ಗಕ್ಕೆ ಹೋಗ್ಬೋದೇನೋ ಅಂತ ಕೇಳಿದ್ರಂತೆ ವ್ಯಾಸರಾಯರು.
ಬಾಲಿ.
ಅವಾಗ ಕನಕದಾಸರಂತಾರೆ, ನೀವು ಹೋಗ್ತಿರೋ ಇಲ್ಲ ಗೊತ್ತಿಲ್ಲ, ನೀವು ಹೋಗ್ತಿರಲ್ಲ ಗೊತ್ತಿಲ್ಲ, ಆದ್ರೆ ನಾನು ಹೋದ್ರೆ ಹೋಗ್ಬೋದು ಅಂತಾರೆ. ನೀವು ಹೋಗ್ತಿರ ಇಲ್ಲ ಗೊತ್ತಿಲ್ಲ, ನಾನು ಹೋದ್ರೆ ಹೋಗ್ಬೋದು ಅಂತಾರೆ. ಅಲ್ಲಿದ್ದರಿಗೆಲ್ಲ ಸಿಟ್ಟು ಬರುತ್ತೆ, ಏನು ಇದು kanaka, ನಾವೆಲ್ಲ ಪಂಡಿತರು ವಿದ್ಯಾವಂತರು, ನಿನಗೇನು ಗೊತ್ತಿದೆ, ನಿನಗೇನು ಗೊತ್ತಿದೆ? ಹಾ, ಗುರುಗಳು ಕೇಳ್ತಾ ಇದ್ರೆ ನಾನು ಹೋಗ್ಬೋದಾ ಅಂತ, ಗುರುಗಳಿಗೆ ಹೋಗಂತ ಹೇಳಕ್ಕಿಲ್ಲ ನೀನು, ನಾನು ಹೋದ್ರೆ ಹೋಗ್ಬೋದು ಅಂತ ಹೇಳ್ತೀಯಲ್ಲ, ಎಂತ ದಡ್ಡ ಇದ್ದಿ ನೀನು ಅಂತ ಬೈತಾರಂತ. ಅವಾಗ ಇರ್ರೋ ಇರ್ರೋ kanakana ಕೇಳೋಣ ಏನು ಅಂತ ಕೇಳಿದಾಗ ಅವಾಗ ಅಂತಾರೆ ಅಂತ, ಗುರುಗಳೇ ನಾನು ಹೇಳಿದ್ದು ಹಂಗಲ್ಲ, ನಾನು ಹೋಗ್ತೀನಂತಲ್ಲ, ನಾನು ಹೋದರೆ ಹೋಗಬಹುದು ಅಂದ್ರೆ ನಾನು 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 ಅನ್ನುವಂಥ ಅಹಂಕಾರ, ಅಹಂಕಾರ ಭಾವನೆ ಇದೆಯಲ್ಲ ನಮ್ಮ ಹತ್ರ, ಅದು ಹೋದ್ರೆ ಯಾರು ಬೇಕಾದ್ರೂ ಸ್ವರ್ಗಕ್ಕೆ ಹೋಗ್ಬಹುದು ಅಂತ ಹೇಳಿದ್ರಂತ. ಅದಕ್ಕೆ ನಾನು ನಾನು ಅನ್ನೋದನ್ನ ಬಿಟ್ಟು ನಾವು ನಾವು ಅನ್ನೋದನ್ನ ಕಲ್ಕೊಳ್ಬೇಕು ನಾವು ಅಂತ. ಅಂತಹ ಒಂದು ಪರಿಶುದ್ಧವಾಗಿರ್ತಕ್ಕಂಥ ಭಕ್ತಿ ಕನಕದಾಸರದಾಗಿತ್ತು ಅಂತ. ಏಸು ಕಾಯಂಗಳ ಕಳೆದು ಎಂಬತ್ನಾಲ್ಕು ಜೀವರ ಅಂತ ಒಂದು ಸಾಂಗ್ ಇದೆ, ಕೇಳಿರಿಲ್ಲ?
ಹ್ಞೂ ಸರ್.
ಎಷ್ಟು ಅದ್ಭುತವಾಗಿರ್ತಕ್ಕಂಥ ಸಾಂಗ್. ನಮ್ಮ ವಿದ್ಯಾರ್ಥಿಗಳು ಆಡಿದ್ರು, ನಿನ್ನಂತಾಗಬೇಕು kanaka ನಿನ್ನಂತಾಗಬೇಕು, ಎಷ್ಟು ಅದ್ಭುತವಾಗಿ ಆಡಿದ್ರಲ್ಲ, ಹೌದಾ?
kanaka ನಿನ್ನಂತಾಗಬೇಕು.
ಎಷ್ಟು ಅನೇಕ ಕೀರ್ತನೆಗಳ ಮೂಲಕವಾಗಿ ಸಮಾಜದ ಅಂಕುಡೊಂಕುಗಳನ್ನ ತಿದ್ದಿರ್ತಕ್ಕಂಥ ಒಬ್ಬ ಮಹಾನುಭಾವ ಅವರು. ಸರಳ ಭಾಷೆಯಲ್ಲಿ, ಆಡು ಭಾಷೆಯಲ್ಲಿ ಕೀರ್ತನೆಗಳನ್ನು ರಚಿಸುವ ಮೂಲಕ ಸಮಾಜದ ಅಂಕುಡೊಂಕುಗಳನ್ನ ಶೋಷಣೆಯ ವಿರುದ್ಧ ಹೋರಾಟ ಮಾಡಿದಂತ ಒಬ್ಬ ಧೀಮಂತ ನಾಯಕ ಕನಕದಾಸರಾಗ್ತಾರೆ ಅಂತ. ಕನಕದಾಸರು ಹಿಂಗೆ ಕುಳಿತಿರ್ಬೇಕಾದ್ರೆ ಎಲ್ಲರೂ ಇದ್ರಂತೆ, ಹುಟ್ಟು ಸಾವಿನ ಚಕ್ರವನ್ನ ನಾವೆಲ್ಲರೂ ಭೇದ್ಲಿಕ್ಕೆ ಸಾಧ್ಯ ಇದೆನಾ, ಪಾರಾಗಕ್ಕೆ ಸಾಧ್ಯ ಇದೆನಾ kanaka ಅಂತ ಕೇಳಿದಾಗ ಕನಕದಾಸರು ಹೇಳ್ಬೇಕಾಗಿತ್ತು ಅಂತಂದ್ರೆ, ಒಬ್ಬನ ರೈತ ಅವರೆಕಾಯಿ ತಂದು ಕೊಟ್ಟದಂತೆ, ಅವರೆಕಾಯಿ ಅಂತ ಗೊತ್ತಲ್ಲ, ಅವರೆಕಾಯಿ ಚೀಲ ತಂದು ಹಾಕಿದ್ದಂತೆ.
ಹ್ಞೂ ಸರ್.
ಅವಾಗ ಅಂದ್ರಂತೆ, ನೀನು ಉತ್ತರ ಹೇಳ್ತೇನೋ kanaka ಅಂದಾಗ, ಇಲ್ಲ, ಅವರೇಕಾಯಿ ಬೇಕು ಅಂದ. ಅವರೇಕಾಯಿ ಕೇಳ್ತದನ್ನ kanaka, ಕೊಡ್ರಿ ಅವನಿಗೆ ಅಂದ್ರಂತ. ಜೋಳಿಗೆಯಲ್ಲಿ ಅವರೇಕಾಯಿ ಹಾಕ್ಸ್ಕೊಂಡ್ರಂತ. ಅಲ್ಲೋ kanaka, ಹುಟ್ಟು ಸಾವಿನ ಮಧ್ಯೆ ನಾವು ಜೀವನ ಮಾಡಕ್ ಸಾಧ್ಯನಾ, ಅದನ್ನ ಭೇದಿಸ್ಬೋದಾ, ಪಾರಾಗ್ಬೋದಾ ಅಂತ ಕೇಳಿದಾಗ ನೀನು ಉತ್ತರ ಕೊಡುವಲ್ಲ ಅಂತ ಕೇಳಿದಾಗ ಮತ್ತೆ ಏನಂದ್ರಂತೆ, ಅವರೇಕಾಯಿ ಬೇಕು.
ಹ್ಮ್.
ಅಲ್ಲಿದ್ರಿಗೆ ಸಿಟ್ಟು ಬರುತ್ತ, ಇಲ್ಲ ಅವ್ನಿಗೆ ಒಂದಿಷ್ಟು ಅವರೇಕಾಯಿ ಜಾಸ್ತಿ ಕೊಟ್ಬಿಡ್ರಿ ಅಂದ್ರಂತ. ಮತ್ತೆ ಅವ್ರ ಜೋಳಿಗೆ ಒಳಗೆ ಹಾಕಿದ್ರಂತ. ಅಲ್ಲೋ kanaka, ನಾನು ಕೇಳಿದ ಪ್ರಶ್ನೆಗೆ ಉತ್ತರನ ಕೊಡುವಲ್ಲ, ಹುಟ್ಟು ಸಾವಿನ ಮಧ್ಯೆ ನಾವು ಜೀವನ ಮಾಡ್ಲಿಕ್ಕೆ ಸಾಧ್ಯ ಇದನ್ನ, ಅದು ಭೇದಿಸ್ಬೋದಾ, ಪಾರಾಗ್ಬೋದಾ ಅಂತ ಕೇಳಿದಾಗ ಮತ್ತೆ ಅಂದ್ರಂತೆ ಅವರೇಕಾಯಿ ಬೇಕು.
<laughs>
ಅಲ್ಲಿದ್ದರಿಗೆಲ್ಲ ಸಿಟ್ಟು ಬಂದ್ಬಿಡ್ತಂತ. ಏಯ್ ಏನ ನೀನು ಹುಟ್ಟು ಸಾವಿನ ಮಧ್ಯೆ ಭೇದಿಸೋಕ್ಕಾಗುತ್ತಾ ಅಂತ ಕೇಳಿದ್ರೆ ಅವರೇ ಕಾಯ್ಬೇಕು ಅವರೇ ಕಾಯ್ಬೇಕಂತ ಹೇಳ್ತಿದೀಯಲ್ಲ ಅಂತಂದಾಗ ವ್ಯಾಸರಾಯರು ಅಂದ್ರಂತೆ, ತಡಿಯೋ ತಡಿ, kanaka ಮಾತಾಡ್ತದ ಅನ್ನೋದು ಏನೋ ಒಂದು ಅರ್ಥ ಐತಿ, kanaka ನೀನ್ ಹೇಳಪ್ಪ ಅಂದಾಗ, ನಾನು ಇಲ್ಲಿರುವಂತ ಅವರೇಕಾಯಿ ಬೇಕು ಅಂತ ಕೇಳಲಿಲ್ಲ, ಇಲ್ಲಿರುವಂತ ಅವರೇಕಾಯಿ ಬೇಕಂತ ಕೇಳಲಿಲ್ಲ. ಹುಟ್ಟು ಸಾವಿನ ಮಧ್ಯೆ ನಾವು ಜೀವನ ಮಾಡಬೇಕಾದ್ರೆ, ಭೇದಿಸ್ಬೇಕಾದ್ರೆ, ಪಾರಾಗ್ಬೇಕಾಗಿತ್ತು ಅಂತಂದ್ರೆ ಅವರೇ ಕಾಯ್ಬೇಕು, ಅವರೇ ಕಾಯ್ಬೇಕು. ಅವರೇ ಕಾಯಿ ಕೇಳಲಿಲ್ಲ, ಅವರೇ ಕಾಯ್ಬೇಕು ಅಂದ್ರೆ ಆದಿಕೇಶವ, ಆ ದೇವರು ಕಾಯ್ಬೇಕು ನಮ್ಮನ್ನ, ನಮ್ಮ ಕೈಯಲ್ಲಿಲ್ಲ ಅಂತ ಹೇಳಿದ್ರಂತೆ. ಅಂದ್ರೆ ಅತ್ತ ಅತ್ಯಂತ ಶ್ರೇಷ್ಠಮಯವಾಗಿರ್ತಕ್ಕಂಥ ಜ್ಞಾನಮಯವಾಗಿರ್ತಕ್ಕಂಥ ವ್ಯಕ್ತಿ ಅವರು. ತಿರುಪತಿ ತಿಮ್ಮಪ್ಪನ ಗುಡಿಗೆ ಒಂದ್ಸಲ ವಿಸಿಟ್ ಮಾಡ್ತಾರೆ. ತಿಮ್ಮಪ್ಪನ ಗುಡಿ ನೋಡಿದ್ರಲ್ಲ, ತಿರುಪತಿ ತಿಮ್ಮಪ್ಪಗೆ ಹೋದಾಗ ತಿಮ್ಮಪ್ಪನ ರಥ ಎಳಿತಿದ್ರಂತೆ ಎಲ್ಲರೂ.
ಹ್ಞೂ ಸರ್.
ರಥ ಎಳಿಬೇಕಾದ್ರೆ ರಥ ಮುಂದಕ್ಕೆ ಹೋಗ್ತಾ ಇರ್ಲಿಲ್ಲಂತೆ. ಇವರು ಕೈ ಹಾಕ್ತಾರೆ ರಥಕ್ಕೆ, ಕೈ ಹಾಕಿ ಹಗ್ಗಕ್ಕೆ ಕೈ ಹಾಕಿದ್ರ ಅಲ್ಲೆಲ್ಲ ಇದ್ದವ್ರು ನೋಡ್ತಾರ, ಸುಸ ಸುಸಂಸ್ಕೃತರು, ಪಂಡಿತರು, ಜ್ಞಾನವಂತರು. ಇವನ ನೋಡಿ ಮೈ ಮೇಲಿರೋ ಕಂಬಳಿ ಎಲ್ಲ ನೋಡಿ, ಏ ಇವನು ಕೆಳಜಾತಿ, ಅವನು ಇವನು ಶೂದ್ರ, ಇವನು ಬಂದು ಮುಟ್ತಾನಲ್ಲ, ಮೈಲಿಗೆ ಆಯ್ತು ನಮ್ಮ ರಥ, ಇವನು ಕಳಿಸ್ರಿ ಹೊರಗ ಅಂತ ಹೊಡೆದು ಹೊರಗೆ ಹಾಕಿದಾಗ ಹತ್ಗಂತ ಹೋದ್ರಂತ. ಆ ಕಡೆ ಎಲ್ಲರೂ ಬೈತಾರೆ, ಅವ್ರನ್ನ ಹೊಡಿತಾರೆ. ಆ ಕಡೆ ಮೈಯೆಲ್ಲ ಗಾಯ ಆಯ್ತು. ರಥ ಎಳ್ಯಕ್ ಹೋಗ್ತಾರ, ರಥ ಬರವಲ್ದು. ರಥ ಎಳಿತಿದ್ರಂತ, ರಥ ಮುಂದಕ್ಕೆ ಬರವಲ್ದಂತ, ರಥ ಮುಂದಕ್ಕೆ ಬರವಲ್ದು. ಅವಾಗ ಪೂಜೆ ಮಾಡುವಂತ ಒಬ್ಬ ಸ್ವಾಮೀಜಿಗೆ ಅಲ್ಲಿ ಇರ್ತಾನಲ್ಲ ಒಳಗ, ಅವನಿಗೆ ಶರೀರವಾಣಿ ಕಾಣತ್ತ, ನನ್ನ ಭಕ್ತನಿಗೊಬ್ಬನಿಗೆ ತೊಂದರೆ ಆಗೈತಪ್ಪ, ತೊಂದರೆ ಆಗೈತಿ, ನೀನು ಮೊದ್ಲು ಅವನನ್ನ ಕರ್ಕೊಂಬಂದು ಸನ್ಮಾನ ಮಾಡ್ರಿ, ಅವಾಗ ರಥ ಮುಂದಕ್ಕೆ ಹೋಗುತ್ತ ಅಂತ ಹೇಳಿದಾಗ ಯಾರು ಯಾರು ಅಂತ ಓಡಿ ಬಂದಾಗ ಇಲ್ಲೆಲ್ಲೋ ಒಂದ್ ಕಡೆ ಅಳ್ಕಂತ ನಿಂತಿರ್ತಕ್ಕಂಥ ಕನಕದಾಸನ ಕರ್ಕೊಂಬಂದು ತಪ್ಪಾಯ್ತು ಬರ್ರಿ ಅಂತೇಳಿ ಕರ್ಕೊಂಬಂದು ಆ ರಥ ಮುಟ್ಸಿದ ಮೇಲೆ ರಥ ಎಳಿತಂತ. ಅಂಥ ಒಬ್ಬ ಶ್ರೇಷ್ಠತೆಯನ್ನ, ಭಕ್ತಿಯನ್ನ ಸಾರುವಂತ ಒಬ್ಬ ಮಹಾನ್ ನಾಯಕ. ಅವರನ್ನ ನೆನೆಸ್ಕೊಂಡ್ರೆ, ಅವರು ಮಾಡಿದಂಥ ಕಾಯಕಗಳನ್ನ ನೆನೆಸ್ಕೊಂಡ್ರೆ ಅತ್ಯಂತ ಆ ಗೌರವ ಬರುತ್ತೆ. ಕನಕದಾಸರು ಅಲ್ಲೇ ಇದ್ದಾಗ ತಿರುಪತಿ ತಿಮ್ಮಪ್ಪನಲ್ಲಿ ನಡೆದಂತ ಒಂದು ಘಟನೆ. ಕನಕದಾಸ್ ಅಲ್ಲೇ ಇರ್ತಾರಂತೆ, ಚಳಿ, ಕೊರೆಯುವ ಚಳಿ, ಡಿಸೆಂಬರ್ ತಿಂಗಳು, ಇದೇ ಸಂದರ್ಭದಲ್ಲಿ ಹೋದಾಗ ಒಬ್ಬ ಮುದುಕ ಬರ್ತಾನಂತ. ಒಂದು ಪಿತಾಂಬ್ರ ಆರ್ಸಿ ಒಚ್ಚಿರ್ತಾರಲ್ಲ, ಅದನ್ನ ತಂದು ಹಾಸ್ತಾರಂತ. ಒಂದು ಬಂಗಾರದ ತಟ್ಟೆ, ಅದ್ರಾಗ ಊಟ ತಂದು ಅವರಿಗೆ ಬಡಿಸ್ತಾನ, ಊಟ ಮಾಡಿಸ್ತಾನ. ಸಾಕೇನೋ kanaka, ತಿನ್ನು ಉಂಡಿ. ತಿಮ್ಮಪ್ಪ ಲಾಡನ್ನ ತಿನ್ನಿಸ್ತಾನಂತ, ತಿನ್ನು, ಹಾ ತಿನ್ನು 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 ತಿಂದು ಅಲ್ಲೇ ಪಿತ ಅಲ್ಲೇ ಅದ್ನ ಇಟ್ಕೊಂಡು ಅಲ್ಲೇ ಮಕ್ಕಂತಾನಂತೆ. ಬೆಳಿಗ್ಗೆ ಬಂದು ಬೀಗ ತೆಗೆದು ನೋಡಿದ್ರೆ ದೇವ್ರ ಗುಡಿ ಒಳಗೆ ದೇವ್ರಿಗೆ ಒಚ್ಚಿದ ಪೀತಾಂಬರ ಇರ್ಲಿಲ್ಲಂತ. ಗುಡಿ ಗುಡಿ ಮುಂದೆ ಅವ್ರಿಗೆ ಇಟ್ಟಿರ್ತಕ್ಕಂಥ ಪ್ರಸಾದ ತಟ್ಟೆ ಇರ್ಲಿಲ್ಲಂತ. ಅವಾಗ ತಟ್ಟೆ ಕಳವಾಗ್ಬಿಟ್ಟತಿ, ಪೀತಾಂಬರದ ವಸ್ತು ಕಳವಾಗಿದೆ ಆ ಇದು ಅಂತೇಳಿ ಗಬೆ ಗಬೆ ಎಲ್ಲಿ ಹೋತು, ಏನಾಯ್ತು, ಯಾರು ಕಳ್ಳ ಬಂದಿದ್ದಾನೆ ಕಳ್ಳ ಬಂದಿದ್ದಾನೆ ಅಂತ ನೋಡಿದಾಗ, ಇಲ್ಲ ಅಲ್ಲಿ ಒಬ್ಬ ಮಕ್ಕಂದನ, ಅದು ದೇವ್ರಿಗೆ ಒಚ್ಚಿರುವಂತ ಪಿತಾಂಬ್ರ, ಅದನ್ನ ಹಾಸ್ಕೊಂಡ್ ಮಕ್ಕಂದನ. ದೇವರಿಗೆ ಪ್ರಸಾದ ಇಟ್ಟಿರ್ತಕ್ಕಂಥ ಬಂಗಾರದ ತಟ್ಟೆ ಅವನ ಹತ್ರ ಇದೆ, ಅದನ್ನ ಕದ್ಕೊಂಡು ಹೋಗ್ಯಾನವ ಅಂತೇಳಿ ಅವನು ಅಲ್ಲಿ ಬಂದು ಗಲಾಟೆ ಮಾಡ್ತಾರೆ. ಜಗ್ಗು ಬಡಿತಾರ, ಕಟ್ಟ್ಯಾಕಿ ಹೊಡಿತಾರ ಅದನ್ನ, ಕಟ್ಟ್ಯಾಕಿ ಹೊಡಿತಾರೆ. ಕಟ್ಟ್ಯಾಕಿ ಹೊಡೆದ್ರೆ ಅಲ್ಲಲ್ಲಿ ರಕ್ತ ಇವೆಲ್ಲ ಸುರಿಯಕತ್ತದ. ಇಲ್ಲಿ ಪೂಜೆ ಮಾಡ್ತದ್ನಲ್ಲ, ಹಾಲು ಸುರಿತಾನಂತವ. ಹಾಲು ಸುರಿದ್ರೆ ರಕ್ತ ಆಗಿ ಹರಿಯಕತ್ತಿತ್ತಂತ. ಮೂಗೊಂದ್ ಕಡೆ, ಕಣ್ಣೊಂದ್ ಕಡೆ, ಕಾಲೊಂದ್ ಕಡೆ, ಒಂಥರ ಡಿವೈಡ್ ಆಗಕತ್ತದ ದೇಹ. ಅವಾಗ ಅನಿಸ್ತು, ಏನಿದು ವಿಚಿತ್ರ, ಏನೋ ನಡೀತಿದೆ ಇಲ್ಲಿ ಅಂತಂದಾಗ, ಇಲ್ಲಿ ಬಿದ್ದಂತ ಏಟು, ಇವ್ರು ಹೊಡೆದಂತ ಏಟು ಅಲ್ಲಿ ತಿರುಪತಿ ತಿಮ್ಮಪ್ಪಗೆ ತೋರಿಸ್ತಾ ಇತ್ತು ಪೂಜಾರಿಗೆ ಅಂತ. ಅಷ್ಟು ನನ್ನ ಭಕ್ತನಿಗೆ ಎಷ್ಟು ಕಷ್ಟ ಆಗಕತ್ತೈತಿ, ಇಷ್ಟು ತೊಂದರೆ ಆಗತೈತಿ, ಅದು ನನಗೆ ಆಗತ್ತೆ ಅನ್ನುವಂಥ ಅವಾಗ ಏನಾತು ಏನಾತಂತ ಹೊರಗೆ ಬಂದಾಗ, ಬಿಡ್ರಿ ಆತ ನನ್ನ ಬಿಡ್ರಿ, ಕೈ ಮುಗಿದು ಬೇಡ್ಕೊಂಡು ಆತನೆ ನಮ್ಮ ತಪ್ಪಾಯ್ತು, ಈ ನೀವು ಇಷ್ಟೊಂದು ದೊಡ್ಡ ಭಕ್ತರು ಅಂತ ನಮಗೆ ಗೊತ್ತಿರಲಿಲ್ಲ, ಬರ್ರಿ ಅಂತೇಳಿ ಅವರನ್ನ ಕರ್ಕೊಂಡೋಗಿ ಏಕಾಂತವಾಗಿರ್ತಕ್ಕಂಥ ಪೂಜೆಗೆ ಅವಕಾಶ ಮಾಡಿಕೊಡ್ತಾರೆ. ಅಂತಹ ಒಂದು ಭಕ್ತಿ ಪರಂಪರೆಯನ್ನು ಹೊಂದಿರತಕ್ಕಂಥ ಮಹಾನುಭಾವ. ಈ ಉಡುಪಿಯಲ್ಲಿರ್ತಕ್ಕಂಥ ಶ್ರೀಕೃಷ್ಣನ ದರ್ಶನಕ್ಕೆ ಬಿಡ್ಲಿಲ್ಲ. ನೀನು ಕೆಳಜಾತಿ ಅವನು, ನೀನು ದರ್ಶನ ಮಾಡಂಗಿಲ್ಲ, ಈ ಗುಡಿ ಒಳಗೆ ಪ್ರವೇಶ ಇಲ್ಲ ನಿನಗೆ ಅಂದಾಗ, ದೂರ ನಿಂತಲೇ ಭಕ್ತಿಯಿಂದ ನಮಿಸಿ ಭಕ್ತಿಯಿಂದಲೇ ಪ್ರಾರ್ಥನೆಯನ್ನು ಮಾಡಿದಾಗ ಆ ಮೂರ್ತಿ ತಿರುಗಿ ನಿಂತಿದೆ, kanaka ಕಿಂಡಿ ಇದೆ ಅನ್ನುವಂಥದ್ದನ್ನು ನಾವೆಲ್ಲ ಕೇಳಿದ್ದೀವಲ್ಲ ಉಡುಪಿಯಲ್ಲಿ. ಅಂತಹ ಭಕ್ತ ಪರಂಪರೆಯನ್ನ ಹೊಂದಿರತಕ್ಕಂಥ ಕೀರ್ತನೆಗಳ ಮೂಲಕ ಸಮಾಜದಲ್ಲಿರ್ತಕ್ಕಂಥ ಅಂಕುಡೊಂಕನ್ನ ತಿದ್ದಿದಂಥ ಮಹಾನುಭಾವ. ಇವತ್ತಿನ ಪರಿಸ್ಥಿತಿಯಲ್ಲಿ ಜಾತಿ ಪದ್ಧತಿ ತಾಂಡವಾಡ್ತಿದೆ, ಆದರೆ ಅವತ್ತಿನ ಕಾಲದಲ್ಲಿ ಎಷ್ಟಿರ್ಬೋದು ಅನ್ನುವಂಥದ್ದನ್ನ ನಾವೆಲ್ಲ ಲೆಕ್ಕ ಹಾಕ್ಬೇಕಾಗುತ್ತೆ. ಅದಕ್ಕಾಗಿ ಯಾವ ಜಾತಿ ಮುಖ್ಯ ಅಲ್ಲ, ಯಾವ ಧರ್ಮ ಮುಖ್ಯ ಅಲ್ಲ, ಮಾನವೀಯತೆ ಮುಖ್ಯ. ನಾವೆಲ್ಲರೂ ಅಣ್ಣ ತಮ್ಮಂದಿರಂತೆ ಬದುಕುವುದು ಮುಖ್ಯ. ಅದೇ ಜೀವ ಜೀವನವನ್ನ ದಾರಿಯನ್ನು ಸುಗಮವಾಗಿಗೊಳಿಸುತ್ತೆ. ಹಂಗಾಗಿ ನಾವೆಲ್ಲರೂ ಕೂಡ ಸಹೋದರರಂತೆ, ಅಣ್ಣ ತಮ್ಮಂದಿರಂತೆ ಬಾಳಿ ಬದುಕಬೇಕು ಅಂತ ಒಬ್ಬ ಮಹಾನ್ ಪುರುಷರನ್ನ ನಾವೆಲ್ಲರೂ ಕೂಡ ಜೀವನವನ್ನ ಅರ್ಥ ಮಾಡಿಕೊಂಡು ಸಹೋದರರಂತೆ ಬಾಳಿ ಬದುಕೋಣ. ಜೊತೆಗೆ ನಮ್ಮ ಶಿಕ್ಷಕರು ಹೇಳಿದಂಥ ಅನೇಕ ಪಾಠಗಳನ್ನ, ಪ್ರವಚನಗಳನ್ನ ನಾವೆಲ್ಲರೂ ಕೂಡ ಚಾಚು ತಪ್ಪದೆ ಪಾಲನೆ ಮಾಡಿ, ಭಕ್ತ ಕನಕದಾಸರಂತ ಒಬ್ಬ ಶ್ರೇಷ್ಠ ವ್ಯಕ್ತಿ ಐದುನೂರು ವರ್ಷಗಳಾದ್ರೂ ಕೂಡ ಅವರನ್ನ ನೆನಪಿಟ್ಕೊಳ್ತೀವಿ ಅಂತಂದ್ರೆ ಅವ್ರು ಸ್ವಾರ್ಥಕ್ಕೋಸ್ಕರ ಬದುಕಲಿಲ್ಲ, ಸಮ ತಮ್ಮ ಮನೆಗೋಸ್ಕರ ಬದುಕಲಿಲ್ಲ, ಸಮಾಜಕ್ಕೋಸ್ಕರ ಬದುಕಿದ್ರು. ಅದಕ್ಕೆ ಅವರನ್ನ ನಾವು ಇವತ್ತಿಗೂ ನೆನೆಸ್ಕೊಳ್ತೀವಿ. ಹಂಗಾಗಿ ನಮ್ಮ ಜೀವನ, ನಮ್ಮ ಬದುಕು ಸಮಾಜಕ್ಕೆ ಮುಡಿಪಾಗಿರಬೇಕು, ಪ್ರಾಮಾಣಿಕತೆಯಿಂದ ಇರಬೇಕು. ಅವತ್ತೊಬ್ಬ ದೊಡ್ಡ ದಂಡನಾಯಕನಾಗಿ ಕೆಲಸ ಮಾಡುವಂಥ ವ್ಯಕ್ತಿ, ಸೈನ್ಯದಲ್ಲಿ ಕೆಲಸ ಮಾಡುವಂಥ ವ್ಯಕ್ತಿ, ಬ ಅಂತಹ ಒಬ್ಬ ವ್ಯಕ್ತಿ ಅದನ್ನೆಲ್ಲ ತ್ಯಾಗ ಮಾಡಿ ಎಲ್ಲವನ್ನು ಬಿಟ್ಟು ಊರೂರಲ್ಲಿದ್ದು ಕೀರ್ತನೆಗಳ ಮೂಲಕ ಭಿಕ್ಷೆ ಬೇಡಿ ಊಟ ಮಾಡಿ ಸಮಾಜವನ್ನು ತಿದ್ದುವಂಥ ಕೆಲಸ ಮಾಡ್ತಾರಂತಂದ್ರೆ ಅದು ಶ್ರೇಷ್ಠತೆಯ ಬದುಕು.
ಸಂತೋಷ
ಅದನ್ನ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗಿದೆ.
ಸಂತೋಷ
ಕನಕದಾಸರ ಜೀವನವನ್ನ ನಾವು ನೀವೆಲ್ಲರೂ ಕೂಡ ನಮ್ಮ ಜೀವನದಲ್ಲಿ ಪಾಲನೆಯನ್ನ ಮಾಡಿ ಅವರ ಬದುಕನ್ನ ಅರ್ಥ ಮಾಡಿಕೊಂಡು ನಮ್ಮ ಜೀವನವನ್ನ ಪಾವನವನ್ನಾಗಿ ಮಾಡಿಕೊಳ್ಳೋಣ ಅನ್ನುವಂಥ ವಿನಂತಿಯನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ, ಮತ್ತೊಮ್ಮೆ ಭಕ್ತ ಕನಕದಾಸರ ಜಯಂತಿಯ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ಕೂಡ ತಿಳಿಸುತ್ತಾ, ಶುಭವಾಗ್ಲಿ, ಒಳ್ಳೆಯದಾಗ್ಲಿ ಮಕ್ಕಳೇ, ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.
ತೆಗಿ ಬಾ. ತೆಗಿ ಹಿಡ್ಕ ಹಿಡ್ಕ ಹಿಡ್ಕ.